ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ರಾಜನ ಮಗ ರಾಜನಾದ ಕಥೆಯಲ್ಲ ಇದು. ಈಗಿನ ಕಾಲದಲ್ಲಿ ಬಡವನ ಮಗ ರಾಜನಾದ ರಾಮನಾದ ಸಿದ್ದರಾಮಯ್ಯನ ಕಥೆ ಇದು. ಅಹಿಂದ ವರ್ಗದ ಧ್ವನಿಯ ಕಥೆ ಇದು. ಕರ್ನಾಟಕದ ಬಿಜೆಪಿ ಅವ್ರನ್ನ ನಾನು ಪ್ರಶ್ನೆ ಮಾಡಕ್ ಬಯಸ್ತೇನೆ. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ನಮ್ಮ ಇಂದಿರಾ ಗಾಂಧಿ ಅವರು ಯುದ್ಧ ಗೆದ್ದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾ ದುರ್ಗಾ ಅಂತ ಕರೆದಿದ್ರು. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಟಿ ಬೆಳೆಸಿದ ಪಕ್ಷದಲ್ಲಿರುವ ಬಿಜೆಪಿ ಅವ್ರನ್ನ ಕೇಳ್ತೀನಿ, ಒಳ್ಳೇದು ಮಾಡಿದಾಗ ನಿಮ್ಮ ನಾಯಕರೇ ನಮ್ಮ ಪಕ್ಷವನ್ನ ಹೊಗಳಿದಾಗ ಗ್ಯಾರಂಟಿಗಳು ಕೊಟ್ಟು ಬಡವರು ಹೊಟ್ಟೆ ತುಂಬಿಸ್ತಿದ್ರೆ ನಮ್ಮ ಸಿ ಎಂ ಡಿ ಸಿ ಎಂ ನ ಹೊಗಳೋ ಕನಿಷ್ಠ ಸೌಜನ್ಯ ತೋರಿಸ್ಲಿಲ್ಲ ಅಲ್ವಾ ಸರ್ ನೀವು? ಅಣ್ಣ, ಒಂದೊತ್ತು ಊಟ ಇಟ್ರೇನೆ ನೂರ್ ಕಾಲ ಚೆನ್ನಾಗಿರುವಂತ ಆಶೀರ್ವಾದ ಮಾಡೋ ಕನ್ನಡಿಗರು ನಾವು. ಅನ್ನ ಭಾಗ್ಯ ಕೊಟ್ಟ ವ್ಯಕ್ತಿ ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡ್ಬೇಕು ತಾನೆ. ಯಾರಿಗಾದ್ರೂ ಕಷ್ಟದಲ್ಲಿ ಎರಡ್ ಸಾವಿರ ಮೂರ್ ಸಾವಿರ ಸಾಲ ಕೊಟ್ರೇನೆ ಊರೆಲ್ಲ ಹೇಳ್ಕೊಂಡು ಬಿಲ್ಡಪ್ ಕೊಡೋ ಜನರೇಷನ್ ಅಲ್ಲಿ ತಿಂಗಳಿಗೆ ಎರಡೆರಡು ಸಾವಿರ ಕೊಡ್ತಿದೀವಲ್ಲಣ್ಣ. ಯಾವ್ದಾದ್ರೂ ದೇವಸ್ಥಾನಕ್ಕೆ ಹೋಗುವಾಗ ಕಾರಲ್ಲಿ ಡ್ರಾಪ್ ಹಾಕ್ಬಿಟ್ರೇನೆ ನಮ್ ಬಿಲ್ಡಪ್ಗಳು ಹಿಡಿಯಕ್ಕಾಗಲ್ಲ. ಅಂತದು ಬಸ್ಸಲ್ಲಿ ಉಚಿತ ಪ್ರಯಾಣ ಕೊಡ್ತಿದೀವಲ್ಲ ಸರ್. ಕರ್ನಾಟಕದ ಮಹಿಳೆಯರನ್ನ ವಿನಂತಿಸ್ತೇನೆ, ಅಮ್ಮ ಎರಡು ಸಾವಿರ ಬಿಜೆಪಿಯವ್ರ ಹತ್ರ ಬೈಸ್ಕೊಂಡು ನಮ್ಮ ಸರ್ಕಾರ ಎರಡೆರಡು ಸಾವಿರ ನಿಮ್ ಮನೆಗೆ ಕೊಡ್ತಿದೆ, ನಿಮ್ ಮಕ್ಕಳ ಭವಿಷ್ಯಕ್ಕಾಗಿ ಕೊಡ್ತಿದೆ. ಅನ್ನ ಭಾಗ್ಯ ಕೊಟ್ಟಿದೀವಿ, ಗೃಹ ಜ್ಯೋತಿ ಕೊಟ್ಟಿದೀವಿ. ನಮ್ಮ ಕೈ ಬಿಡಲ್ಲ ಅನ್ನೋದಿಕ್ಕೆ ಮೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆಯೇ ಕೈಗನ್ನಡಿ. ಸಿದ್ದರಾಮ ಕರ್ನಾಟಕದ ರಾಜಕಾರಣದಲ್ಲಿ ಮೂರು ಜನ ತ್ರಿಮೂರ್ತಿಗಳಿದ್ದಾರೆ. ಒಂದು ದಲಿತ ಸಮುದಾಯದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಎ I C C ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ನಮ್ಮ ಭರವಸೆ. ಬಡತನದಲ್ಲಿ ಹುಟ್ಟಿ ಚಾಮುಂಡಿ ಆಶೀರ್ವಾದದಿಂದ ಬೆಳೆದ ಸಿದ್ದರಾಮಯ್ಯನವರು ಕರ್ನಾಟಕದ ಭವಿಷ್ಯ. ಕನಕಪುರದ ರೈತನ ಮಗ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋದು ನಮ್ಮ ಭರವಸೆ.